ಗುರುರಾಯರನ್ನು ನಮಿಸುತ್ತಾ ನನ್ನ ಕವನದ ಶೀರ್ಷಿಕೆ ಸಂಪತ್ತು. ಸಂಪತ್ತು ಯಾರ ಸೊತ್ತು? ಸಂಪತ್ತು ಶ್ರೀಮಂತನ ಸೊತ್ತು, ಸಂಪತ್ತು ಶ್ರಮಿಕನ ಸೊತ್ತು, ಸಂಪತ್ತು ಪ್ರತಿಯೊಬ್ಬರ ಸೊತ್ತು. ಎಲ್ಲರಲ್ಲಿಯೂ ಎಂಥ ಸಂಪತ್ತಿರಬೇಕು? ಯಾರೂ ಕಸಿದುಕೊಳ್ಳದ ಸಂಪತ್ತಿರಬೇಕು. ಸಾವಿರಾರು ಜನರ ಬದುಕು ರೂಢಿಸುವ ಸಂಪತ್ತಿರಬೇಕು. ಕನ್ನಡಿಯೊಳಗಿನ ಗಂಟಿನ ಸಂಪತ್ತು ಯಾರಿಗೂ ಬೇಡ. ದಾನಗಳಲ್ಲಿ ಅನ್ನದಾನದ ಸಂಪತ್ತು, ದಾನಗಳಲ್ಲಿ ವಿದ್ಯಾದಾನದ ಸಂಪತ್ತು, ದಾನಗಳಲ್ಲಿ ಕಣ್ಣುಗಳ ದಾನದ ಸಂಪತ್ತು, ದಾನಗಳಲ್ಲಿ ರಕ್ತದಾನದ ಸಂಪತ್ತಿಗೆ ಯಾವ ಸ್ವಾರ್ಥ ಬೇಡ. ನಿಸ್ವಾರ್ಥ ದಾನ ಮಾಡಿದಾಗ ಸಂಪತ್ತು ಹೆಚ್ಚಾಗುತ್ತದೆ. ಬಲಗೈಯಿಂದ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಲಾರದು. ದಾನ ಮಾಡೋದು ಪ್ರಚಾರಕ್ಕಾಗಿ ಮಾಡಬಾರದು. ಯಾವುದೇ ದಾನವಾಗಿರಲಿ ಅದರಿಂದ ಏನನ್ನು ನಿರೀಕ್ಷಿಸಬಾರದು. ಹಸಿದವರಿಗೆ ಊಟ ಸಿಕ್ಕಾಗ ಅದೇ ಅವರಿಗೆ ಅಂದಿನ ಸಂಪತ್ತು. ಬಾಯಾರಿದವರಿಗೆ ನೀರು ಸಿಕ್ಕಾಗ ಅದೇ ಅವರಿಗೆ ಅಂದಿನ ಸಂಪತ್ತು. ವಸತಿಹೀನರಿಗೆ ಆಶ್ರಯಕ್ಕೆ ತಕ್ಷಣಕ್ಕೆ ಸಿಕ್ಕ ಜಾಗವೇ ಅವರ ಸಂಪತ್ತು. ಕುಶಲಕರ್ಮಿಗಳಿಗೆ ಅವರ ಶ್ರಮಕ್ಕೆ ಸಿಕ್ಕ ಹಣವೇ ಅವರ ಸಂಪತ್ತು. ನಿಸರ್ಗ ಸಂಪತ್ತು ಎಲ್ಲರ ಸೊತ್ತು, ಅದನ್ನು ಬಳಸುವುದು ಎಲ್ಲರ ಕರ್ತವ್ಯವಾಗಬೇಕು. ಆಹಾರ, ನೀರು, ವಿದ್ಯುತ್ ಎಲ್ಲರಿಗೂ ಬೇಕು. ಯಾವಾಗಲೂ ಮಿತವಾಗಿ ಬಳಸಿ, ಸಂಪತ್ತಿನ ಹಾಗೆ ಉಳಿಸಿ. ಅವಕಾಶಕ್ಕಾಗಿ ಧನ್ಯವಾದಗಳು. ಈ ಕವನವನ್ನು ರಚಿಸಿದವರು ಶ್ರೀಮತಿ ಚಂದ್ರಕಲಾ ಎಂ ಪಾಟೀಲ್. ಈ ಕವನ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.